50 ಲಕ್ಷ ಕೋಟಿ ರೂಪಾಯಿ. ಈ ಮೊತ್ತವನ್ನ ನೀವು ಊಹೆ ಮಾಡೋದಕ್ಕಾದ್ರೂ ಸಾಧ್ಯನಾ? ಒಂದೇ ರಾಜ್ಯಕ್ಕೆ ಇಷ್ಟೊಂದು ಭಾರಿ ಮೊತ್ತದ ಹೂಡಿಕೆ ಬರುತ್ತೆ, ಅದು ಬಿಹಾರಕ್ಕೆ ಅಂತ ಅಂದ್ರೆ ಯಾರಾದ್ರೂ ನಂಬ್ತಾರಾ? ಹೀಗೂ ಜುಮ್ಲಾಬಾಜಿ ಮಾಡೋದಕ್ಕೆ ಸಾಧ್ಯನಾ? ಯಾವತ್ತಿಗೂ ಈಡೇರದ ಕನಸುಗಳನ್ನ ಬಿಹಾರದ ಜನರಿಗೆ ಈಗ ಮತ್ತೊಮ್ಮೆ ಮಾರಲಾಗ್ತಾ ಇದೆಯಾ? ಇದು 50 ಲಕ್ಷ ಕೋಟಿ ಹೂಡಿಕೆನಾ ಅಥವಾ 50 ಲಕ್ಷ ಕೋಟಿ ಅನ್ನುವಂಥ ಹಸಿ ಹಸಿ ಸುಳ್ಳಿನ ಕಥೆನಾ? 5 ವರ್ಷಗಳಲ್ಲಿ ಬಿಹಾರ 2000 ಕೋಟಿಗಳನ್ನು ಕೂಡ ತರೋದಿಕ್ಕೆ ಸಾಧ್ಯವಾಗದೇ ಇದ್ದಾಗ ಈಗ 50 ಲಕ್ಷ ಕೋಟಿ ಇದ್ದಕ್ಕಿದ್ದ ಹಾಗೆ ಏನ್ ಮೇಲಿಂದ ಸುರಿಯುತ್ತಾ? ಕಳೆದ 20 ವರ್ಷಗಳಲ್ಲಿ ಬಿಹಾರಕ್ಕೆ ಎಷ್ಟು ಹೂಡಿಕೆ ಬಂದಿದೆ ಅನ್ನೋದನ್ನ NDA ಸರ್ಕಾರ ಬಾಯ್ಬಿಟ್ಟು ಹೇಳುತ್ತಾ? ಚುನಾವಣಾ ಭರವಸೆ ಅಂತ ಅಂದ್ರೆ ಒಂದಿಷ್ಟು ಕೇಳೋದಕ್ಕೆ ಖುಷಿ ಆಗುವಂತ ಮಾತಾಡೋದು ಓಕೆ ಅಂತ ಅಂದ್ರೂ ಈ ಪರಿ ಜನರನ್ನ ಮೂರ್ಖರು ಅಂತ ಭಾವಿಸೋದು ಪ್ರಮಾದ ಅಲ್ವಾ? ಚುನಾವಣೆ ನಡೀತಾ ಇರುವಂತಹ ಬಿಹಾರದಲ್ಲಿ ಪ್ರಧಾನಿ ಮೋದಿ ನೇತೃತ್ವದ NDA ನೀಡಿರುವಂತಹ ಭರವಸೆಯನ್ನ ಕಂಡು ಎಲ್ಲರೂ ಬೆಚ್ಚ ಬಿದ್ದ ಬಳಿಕ ಕೇಳಲೇಬೇಕಾದಂತಹ ಪ್ರಶ್ನೆಗಳಿವು. ಇವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. NDA ಮತ್ತೊಮ್ಮೆ ಬಿಹಾರದ ಜನರಿಗೆ ನೀಡಿರುವಂತಹ ಭರವಸೆಯನ್ನ ನೋಡಿದ್ರೆ ಯೋಚನೆ ಮಾಡಿ ಮಾಡಿದ್ದು ಅಥವಾ ಯೋಚನೆ ಮಾಡದೇನೆ ಮಾಡಿದ್ದು ಅನ್ನೋದು ಅರ್ಥವಾಗದ ಹಾಗಿದೆ. ಇದು 5 ವರ್ಷಗಳಲ್ಲಿ ಆ ರಾಜ್ಯದಲ್ಲಿ 50 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾತಾಡಿದೆ. ಈಗ NDA ಸರ್ಕಾರ ಮುಂದಿನ 5 ವರ್ಷಗಳಲ್ಲಿ ಬಿಹಾರಕ್ಕೆ ಸುಮಾರು 50 ಲಕ್ಷ ಕೋಟಿ ಹೂಡಿಕೆಯನ್ನ ತರಲಿದೆ ಅಂತ ಆ ಪ್ರಣಾಳಿಕೆಯಲ್ಲಿ ಹೇಳಲಾಗಿದೆ.
और इसमें अगले 5 वर्षों में लगभग 50 लाख करोड़ का निवेश बिहार में NDA की सरकार इसमें आकर्षित करने का काम करेगी कि जिससे कि बिहार में इंडस्ट्री और आगे बढ़ सके।
ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಈಗ ಕಳೆದ 20 ವರ್ಷಗಳಲ್ಲಿ ಆದ್ರೂ ಇಷ್ಟೊಂದು ಹೂಡಿಕೆ ಬಂದಿದೆಯಾ? ಇಷ್ಟು ಬೇಡ, ಇದ್ರ ಒಂದ್ ಅಂಶ ಆದ್ರೂ ಹೂಡಿಕೆ ಕಳೆದ 20 ವರ್ಷಗಳಲ್ಲಿ ಬಂದಿದೆಯಾ? ಬಿಹಾರದ ಜನರಿಗೆ ಇದ್ಯಾವುದೂ ಅರ್ಥ ಆಗೋದಿಲ್ಲ. ನಾಯಕರು ಪ್ರಣಾಳಿಕೆಯಲ್ಲಿ 50 ಲಕ್ಷ ಕೋಟಿ ತರೋದಾಗಿ ಹೇಳಿದ್ರು ಅನ್ನೋದು ಕೂಡ ಪಾಪ ಅವ್ರಿಗೆ ನೆನಪಿರೋದಿಲ್ಲ. ಇದೆಲ್ಲವನ್ನ ಬಿಜೆಪಿ ಜನ ಕೂಡ ಬಹಳ ಚೆನ್ನಾಗಿನೇ ಅರ್ಥ ಮಾಡ್ಕೊಂಡಿದ್ದಾರೆ. ಇದೇನಿದ್ರು ಮಡಿಲ ಮೀಡಿಯಾಗಳ ಮುಂದೆ ಹೇಳೋದಿಕ್ಕೆ ಅಂತಾನೆ ಕೊಟ್ಟಿರುವಂತ ನಂಬರ್ಗಳ ಹಾಗೆ ಕಾಣಿಸುತ್ತೆ. ಮುಂದಿನ 5 ವರ್ಷಗಳಲ್ಲಿ NDA ಸರ್ಕಾರ ಬಿಹಾರಕ್ಕೆ ಸುಮಾರು 50 ಲಕ್ಷ ಕೋಟಿ ಹೂಡಿಕೆಯನ್ನ ತರಲಿದೆ, ಉದ್ಯಮ ಬೆಳೆಯಲಿದೆ ಅನ್ನೋದನ್ನ ಕಣ್ಣು ಮುಚ್ಚಿಕೊಂಡು ನಂಬಿ ಬಿಡೋದಿಕ್ ಸಾಧ್ಯನೇ ಇಲ್ಲ. ಬಿಹಾರ ಸೆಮಿಕಂಡಕ್ಟರ್ ಹಬ್ ಆಗ್ಲಿದೆ, ವಿಮಾನಗಳು ಇಲ್ಲಿ ತಯಾರಾಗ್ಲಿವೆ ಅನ್ನೋದನ್ನೆಲ್ಲ ನಂಬಿಕೊಂಡು ಕೂತು ಬಿಡೋದಿಕ್ ಸಾಧ್ಯ ಇಲ್ಲ. ಇದನ್ನೆಲ್ಲ ಪ್ರಣಾಳಿಕೆಯಲ್ಲಿ ಮಾತ್ರನೇ ಹೇಳಲಾಗಿದೆ. ಚುನಾವಣೆಯಲ್ಲಿ ಗೆಲ್ಲೋದಿಕ್ಕೆ ಅವ್ರು ಈಗಾಗಲೇ ಬೇರೆ ಬೇರೆ ದಾರಿಯನ್ನ ನೋಡ್ಕೊಂಡಿದ್ದಾರೆ.
1.5 ಕೋಟಿ ಮಹಿಳೆಯರ ಖಾತೆಗಳಿಗೆ ಈಗಾಗಲೇ ತಲಾ 10,000 ರೂಪಾಯಿನ ಹಾಕಲಾಗಿದೆ. ಅಕ್ಟೋಬರ್ 6ರಂದು ಬಿಹಾರದಲ್ಲಿ ನೀತಿ ಸಂಹಿತೆ ಜಾರಿಗೆ ಬಂದಾಗ್ನಿಂದಾನೆ 10,000 ರೂಪಾಯಿಗಳನ್ನ ಮಹಿಳೆಯರ ಖಾತೆಗಳಿಗೆ 3 ಬಾರಿ ಹಾಕಲಾಗಿದೆ. ಕಳೆದ 20 ವರ್ಷಗಳಿಂದ ಇವ್ರದೇ ಸರ್ಕಾರ ಬಿಹಾರದಲ್ಲಿತ್ತು, ಆದ್ರೆ ಏನೂ ಮಾಡ್ಲಿಲ್ಲ ಇವರು. ಮೋದಿ ಕಂಟ್ರೋಲ್ನಲ್ಲೇ ಬಿಹಾರ ನಡೀತಾ ಇತ್ತು, ಆದ್ರೂ ಜನರಿಗಾಗಿ ಏನಂದ್ರೆ ಏನೂ ಮಾಡ್ಲಿಲ್ಲ. ಈಗ ಚುನಾವಣೆ ಬರ್ತಾ ಇದ್ದ ಹಾಗೇನೆ ಮಹಿಳೆಯರ ಖಾತೆಗಳಿಗೆ ಹಣವನ್ನು ಹಾಕಲಾಗ್ತಾ ಇದೆ. ಮೋದಿ ಸರ್ಕಾರ ಸಂಸತ್ತಿನಲ್ಲಿ ಉತ್ತರ ಕೊಟ್ಟಿರೋ ಪ್ರಕಾರ 2019ರ ಏಪ್ರಿಲ್ನಿಂದ 2024ರ ಡಿಸೆಂಬರ್ವರೆಗೆ $709.8 ಬಿಲಿಯನ್ ಮೌಲ್ಯದ FDI ಅಂತಂದ್ರೆ ವಿದೇಶಿ ನೇರ ಹೂಡಿಕೆ ದೇಶಕ್ಕೆ ಬಂದಿದೆ. ಅಂದ್ರೆ ಇದು 63 ಲಕ್ಷ ಕೋಟಿ. ಹೀಗಿರುವಾಗ ಮುಂದಿನ ಈ 5 ವರ್ಷಗಳಲ್ಲಿ ಬಿಹಾರಕ್ಕೆ 50 ಲಕ್ಷ ಕೋಟಿ ತರಲಾಗುವುದು ಅಂತ NDA ಹೇಳ್ತಾ ಇದೆ. ಇಡೀ ಭಾರತಕ್ಕೇನೆ ಬಂದಿರುವಂತಹ ವಿದೇಶಿ ನೇರ ಹೂಡಿಕೆನೆ 63 ಲಕ್ಷ ಕೋಟಿ ಆಗಿರುವಾಗ ಬಿಹಾರದಲ್ಲಿ ಹೇಳಲಾಗ್ತಾ ಇರುವಂತಹ ಈ ಕಥೆಯನ್ನ ನಂಬೋದಿಕ್ ಸಾಧ್ಯ ಇದೆಯಾ? ಕೇಂದ್ರ ಹಣಕಾಸು ಸಚಿವಾಲಯನೇ ನೋಡ್ಕೊಳ್ತಾ ಇರುವಂತಹ ರಾಜ್ಯವಾರು FDI data ಪ್ರಕಾರ ಆ ಪಟ್ಟಿಯಲ್ಲಿ ಬಿಹಾರ 17ನೇ ಸ್ಥಾನದಲ್ಲಿದೆ ಅಂತ ಹೇಳಲಾಗಿದೆ. ಬಿಹಾರಕ್ಕೆ ಸಿಕ್ಕಿರೋದು ಕೇವಲ $215 ಮಿಲಿಯನ್, ಅಂದ್ರೆ 1800 ಕೋಟಿ FDI. ಅದೇ ಪಟ್ಟಿಯಲ್ಲಿ ವಿದೇಶಿ ನೇರ ಹೂಡಿಕೆ ವಿಷಯದಲ್ಲಿ ಗುಜರಾತ್ 3ನೇ ಸ್ಥಾನದಲ್ಲಿದೆ. 10 ವರ್ಷಗಳಲ್ಲಿ 43,000 ಕೋಟಿಗಿಂತ ಸ್ವಲ್ಪ ಹೆಚ್ಚು ಹೂಡಿಕೆ ಆ ರಾಜ್ಯಕ್ಕೆ ಬಂದಿದೆ. ಗುಜರಾತ್ ರಾಜ್ಯನೇ ಅಷ್ಟು ಕಡಿಮೆ FDI ಅನ್ನ ಪಡೆದಿರುವಾಗ ಬಿಹಾರಕ್ಕೆ 50 ಲಕ್ಷ ಕೋಟಿ ಹೂಡಿಕೆ ಎಲ್ಲಿಂದ ಬರುತ್ತೆ? ದೇಶೀಯ ಹೂಡಿಕೆಯಿಂದಾನೇ 50 ಲಕ್ಷ ಕೋಟಿ ಬರೋದಕ್ಕೆ ಸಾಧ್ಯ ಆದ್ರೂ ಇದೆಯಾ? ಇದು ನಿಜಕ್ಕೂ ಯೋಚನೆ ಮಾಡಬೇಕಾಗಿರುವಂತಹ ವಿಷಯ. ಈ ಬಾರಿಯ ಈ ಪ್ರಣಾಳಿಕೆ ವಿಷಯ ಅಸಾಧ್ಯವನ್ನು ಕೂಡ ಸಾಧ್ಯವಾಗಿಸೋದು ಅನ್ನೋ ಹಾಗೆ ಕಾಣಿಸುತ್ತೆ. ಕನಿಷ್ಠ ಒಂದು 10ರಿಂದ 15 ವರ್ಷಗಳಲ್ಲಿ ಅದು ಆಗುವಂಥದ್ದು ಕೂಡ ಅಲ್ಲ. ಆದ್ರೂ ಕೂಡ ಅಂತಹ ಭರವಸೆನ ಇಲ್ಲಿ ಕೊಡ್ಲಾಗಿದೆ. ಇನ್ನು ಪಾಟ್ನಾದ ವಾಸ್ತವ ಸ್ಥಿತಿಯ ಬಗೆಗಿನ ವರದಿಗಳನ್ನ ನೋಡಿದ್ರೆ ಬಿಹಾರದ ಕಥೆ ಏನು ಅಂತ ನಮಗೆ ಅರ್ಥ ಆಗುತ್ತೆ. ಪಾಟ್ನಾದಲ್ಲಿ ರಸ್ತೆಗಳನ್ನ, ಫ್ಲೈಓವರ್ಗಳನ್ನ ನಿರ್ಮಿಸಲಾಗಿದ್ರು, ಮೆಟ್ರೋ ಸೇವೆ ಬಂದಿದ್ರು ಕೂಡ ಪಾಟ್ನಾ ಸ್ಮಾರ್ಟ್ ಸಿಟಿಯಾಗಿ ಕಾಣ್ತಾ ಇಲ್ಲ. ಅಷ್ಟಾಗಿನೂ NDA ಪ್ರಣಾಳಿಕೆ ಈಗ ಹೊಸ ಪಾಟ್ನಾವನ್ನ ನಿರ್ಮಿಸೋದಾಗಿ ಹೇಳುತ್ತೆ. ಅಂದ್ರೆ ಅದರ ಪ್ರಕಾರ ಹೊಸ ಪಾಟ್ನಾ ಗ್ರೀನ್ ಫೀಲ್ಡ್ ನಗರ ಆಗಲಿದೆ. UP ಚುನಾವಣೆಗೂ ಮೊದಲು ಪ್ರಧಾನಿ ಮೋದಿ ಅವರು ಅಕ್ಟೋಬರ್ 2021ರಲ್ಲಿ ಕುಶಿನಗರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಉದ್ಘಾಟಿಸಿದ್ರು. ಚುನಾವಣೆ ಮುಗಿದ ನಂತರ ದೆಹಲಿ ಕುಶಿನಗರ ವಿಮಾನ ನವೆಂಬರ್ 2023ರಲ್ಲೇ ನಿಂತು ಹೋಯ್ತು. ಸಾಮಾನ್ಯ ಪ್ರಯಾಣಿಕರ ವಿಮಾನಗಳು ನಿಂತು ಹೋಗಿವೆ ಅಂತ ವರದಿಗಳು ಹೇಳ್ತವೆ. ಬೇರೆ ರಾಜ್ಯದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಭರವಸೆಯ ಸ್ಥಿತಿ ಏನು ಅಂತ ಜನರಿಗೆ ಗೊತ್ತಿಲ್ಲ. ಕಠ್ಮಂಡು, ಥೈಲ್ಯಾಂಡ್, ಬ್ಯಾಂಕಾಕ್, ಶಾರ್ಜಾ ಮತ್ತೆ ದುಬೈಗೆ ಪ್ರಯಾಣಿಸುವವರನ್ನ ನೇರವಾಗಿ ಬಿಹಾರಕ್ಕೆ ಸಂಪರ್ಕಿಸುವಂತ ನೀತಿಯನ್ನ ರೂಪಿಸಿದೀವಿ. ಹಲವಾರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತೆಲ್ಲ ಕೊಚ್ಕೊಳ್ಳಲಾಗತ್ತೆ. ಭಾಗಲ್ಪುರದ ದರ್ಭಂಗ, ಪೂರ್ಣಿಯಾ ಮತ್ತೆ ಅಜಿಗ್ವಿನಾಥ್ಗಳನ್ನ ಅಂತಾರಾಷ್ಟ್ರೀಯ ವಿಮಾನಗಳಿಗೆ ಸಂಪರ್ಕಿಸ್ತೀವಿ ಅಂತ ಹೇಳಲಾಗತ್ತೆ. ಕಳೆದ ಈ 20 ವರ್ಷಗಳಲ್ಲಿ ಏನನ್ನೂ ಮಾಡಿದವರು ಈ ಮುಂದಿನ 5 ವರ್ಷಗಳಲ್ಲಿ ಬಿಹಾರವನ್ನ ಜಾಗತಿಕ ಸಂಪರ್ಕಕ್ಕೆ ತಂದು ಬಿಡ್ತಾರೆ ಇವರು.
बिहार से सीधे विदेश उड़ान की योजना हम लोग इसको जमीन पर लाने का काम करेंगे। हम लोगों ने एक पॉलिसी भी बनाया है कि जो काठमांडू जाने के लिए, Thailand, Bangkok, Sharjah, Dubai, इसको सीधा बिहार से कनेक्ट करेंगे और कई इंटरनेशनल एयरपोर्ट को हम लोग स्थापित करेंगे। दरभंगा को, पूर्णिया को और भागलपुर के अजगैबीनाथ को इसमें जोड़ा जाएगा और इनको सीधा इंटरनेशनल फ्लाइट से जोड़कर अंतर्राष्ट्रीय स्तर पर हम जाने का काम करेंगे। इसके साथ साथ पटना के समीप एक नया ग्रीनफील्ड इंटरनेशनल एयरपोर्ट बनाने का काम किया जाएगा। इसके साथ साथ 10 नए शहर में घरेलू उड़ान के लिए छोटे एयरपोर्ट का भी निर्माण राज्य सरकार कराएगी।
ಬಿಹಾರ IT ವಲಯದಲ್ಲಿ ಯಾವುದೇ ಹೂಡಿಕೆನೇ ಪಡೆದಿಲ್ಲ. ಡೇಟಾ ಪ್ರಕಾರ ಇದು ಸುಮಾರು 30 ಕೋಟಿ ರೂಪಾಯಿಗಳಷ್ಟಿದೆ. ಒಪ್ಪಂದ ಆಗಿದೆ ಅಂದ ಮಾತ್ರಕ್ಕೆ ಹೂಡಿಕೆ ಆಗಿದೆ ಅಂತ ಏನಲ್ಲ. ಕೈಗಾರಿಕಾ ಸಮ್ಮೇಳನಗಳು ನಡೆಯುತ್ತವೆ, ಪ್ರಮುಖ ಕೈಗಾರಿಕೋದ್ಯಮಿಗಳು ಹಾಜರಾಗ್ತಾರೆ, ಮತ್ತೆ ಸುಮ್ಮನೆ ಒಂದಷ್ಟು ಒಪ್ಪಂದಗಳಿಗೆ ಸಹಿ ಹಾಕ್ಲಾಗತ್ತೆ. ಅಷ್ಟು ಲಕ್ಷ ಕೋಟಿ, ಇಷ್ಟು ಲಕ್ಷ ಕೋಟಿ ಅಂತ ಬರೀ ಹೆಡ್ಲೈನ್ ಆಗುತ್ತೆ, ಮತ್ತೆ ವಾಸ್ತವದಲ್ಲಿ ಏನಂದ್ರೆ ಏನೂ ಇರೋದಿಲ್ಲ. ಮೋದಿ ಸರ್ಕಾರ ಈ 10 ವರ್ಷಗಳಲ್ಲಿ ಭಾರತದ ಯಾವ ಹೊಸ ಜಿಲ್ಲೆಯನ್ನ ಉತ್ಪಾದನಾ ಘಟಕವಾಗಿ ಪರಿವರ್ತಿಸಿದೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇಲ್ಲ. ಹೀಗಿರುವಾಗ ಪ್ರಣಾಳಿಕೆಯ ಮೂಲಕ ಇಷ್ಟು ದೊಡ್ಡ ಸುಳ್ಳನ್ನ ಯಾಕೆ ಹೇಳಲಾಗಿದೆ? ಫಲಿತಾಂಶ ತನ್ನ ಪರವಾಗಿರಬೇಕು ಅಂತ NDA ಏನ್ ಬೇಕಾದ್ರೂ ಹೇಳುತ್ತೆ. ಪ್ರಣಾಳಿಕೆಗಳು ಚುನಾವಣೆಗಳ ಮೇಲೆ ಪರಿಣಾಮವನ್ನ ಬೀರುತ್ತೋ ಅಥವಾ ಇಲ್ವೋ ಅದು ಬೇರೆ ಮಾತು. ಆದ್ರೆ ಪ್ರಣಾಳಿಕೆಯ ಮೂಲಕ ಈ ರೀತಿ ಹಸಿ ಹಸಿ ಸುಳ್ಳು ಹೇಳೋರು ಈ ಹಿಂದೆ ನೀಡಿದಂಥ ಭರವಸೆಗಳ ವಿಚಾರದಲ್ಲಿ ಏನ್ ಮಾಡಿದ್ದಾರೆ? ಮೋದಿ ಬಿಹಾರದಲ್ಲಿ ನಿಂತ್ಕೊಂಡು ಈ ಹಿಂದೆ ಕೊಟ್ಟಿದ್ದಂಥ ಭರವಸೆಗಳೆಲ್ಲ ಏನಾಗಿವೆ? ಹಳೆ ವೈಫಲ್ಯಗಳನ್ನೆಲ್ಲ ಮರೆತು ಬಿಟ್ಟು ಮತ್ತೆ ಹೊಸ ಸುಳ್ಳುಗಳನ್ನ ಹೇಳ್ತಾ ಇರೋರಿಗೆ ಕಿಂಚಿತ್ತಾದ್ರೂ ಪಶ್ಚಾತ್ತಾಪ ಅನ್ನೋದಿಲ್ವಾ? ತಾವೇ ಮಾಡಿದಂಥ ದ್ರೋಹದ ಬಗ್ಗೆ ಅವರನ್ನ ಆತ್ಮಸಾಕ್ಷಿ ಅನ್ನೋದು ಕಾಡೋದಿಲ್ವಾ? ಇದು ಚುನಾವಣಾ ಜುಮ್ಲಾ ಅಂತ ಆಮೇಲೆ ತಳ್ಳಿ ಹಾಕೋದಿಕ್ಕಾದ್ರೂ ಒಂದಿಷ್ಟಾದ್ರೂ ನಂಬಬಹುದಾದಂಥ ಭರವಸೆಯನ್ನ ನೀಡಬಹುದಲ್ವಾ? ಮತ್ತಷ್ಟು ಹೊಸ ಸುಳ್ಳುಗಳೊಂದಿಗೆ ಬಂದು ಜನರೆದುರು ಭ್ರಮೆಯನ್ನ ಸುರಿಸ್ತಾ ಇರೋರಿಗೆ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದು ಇದೆಯಾ ಅಂತ ಕೇಳೋದು ಅನಿವಾರ್ಯವಾಗಿದೆ ಇವತ್ತು. ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.